ಸರ್, ತನಿಖಾಧಿಕಾರಿ ತನಿಖೆ ಪೂರೈಸಿದ್ದೀನಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮಾನ್ಯ ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಿದರೆ ಅದರ ಪ್ರತಿಯನ್ನು ದೂರುದಾರ ಕೊಡಬೇಕು ಅಂತೇಳಿ ಕಾನೂನು ಹೇಳುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಡಿ ಜಿ ಪಿ ಕಚೇರಿಯಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸಿದ್ದಾರೆ. ಸೊ ಆ ಸುತ್ತೋಲೆನ ನಾನು ಈ ಲೋಕಾಯುಕ್ತ ತನಿಖಾಧಿಕಾರಿಗೆ ಕಳಿಸಿ, ಸೊ ಈ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸಿದ ನಂತರ ನನಗೊಂದು ಪ್ರತಿ ಕೊಡಿ ಅಂತೇಳಿ ವಾಟ್ಸಪ್ ಮೂಲಕ ಮನವಿ ಮಾಡ್ಕೊಂಡಿದ್ದೀನಿ. ಆದರೂ ಕೂಡ ಅದ್ರ ಬಗ್ಗೆ ಅವರು ಯಾವುದೇ ರೀತಿ ಸ್ಪಂದಿಸಲಿಲ್ಲ. ಸೊ ಮೊನ್ನೆ ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸಿದ ಸಂದರ್ಭದಲ್ಲಿ ನಮ್ಮ ವಕೀಲರು ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ಅವರಿಗೆಲ್ಲ ನಾನು ಕೊಡಲ್ಲ, ನೀವೇ ಕೋರ್ಟಿಗೆ ತಗೊಳ್ಳಿ ಅಂತೇಳಿ ಉಡಾಫೆ ಮಾತಾಡಿದ್ದಾರೆ. ಹಾಗಾಗಿ ನಿನ್ನೆ ನಾನು ಲಿಖಿತವಾಗಿ ಮನವಿ ಪತ್ರ ಕೂಡ ಕೊಟ್ಟಿದ್ದೀನಿ, ಅದಕ್ಕೂ ಕೂಡ ಸ್ಪಂದಿಸಿಲ್ಲ. ಅಂದರೆ ಈ ತನಿಖಾಧಿಕಾರಿ ಕಾನೂನಿಗಿಂತ, ಹಿರಿಯ ಅಧಿಕಾರಿಗಳಿಗಿಂತ ಮತ್ತು ಮಾನ್ಯ ಉಚ್ಚ ನ್ಯಾಯಾಲಯಗಳ ಆದೇಶಕ್ಕಿಂತ ದೊಡ್ಡವರು ಅನ್ನೋದು ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸೋಮವಾರ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ನಮಗೊಂದು ಪ್ರತಿ ಕೊಡೋದಕ್ಕೆ ಆದೇಶ ಮಾಡಿ ಅಂತೇಳಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ.
ಈಗ ತಾವೇನು ಕೇಸ್ನ ದಾಖಲು ಮಾಡ್ತೀರಿ, ಯಾವಾಗ ಮಾಡ್ತೀರಿ ಸರ್? ಅಂದರೆ ಚಾಲೆಂಜಿಂಗ್, ಬಿ ರಿಪೋರ್ಟ್ ಚಾಲೆಂಜ್.
ಸರ್, ಏನು ಮಾನ್ಯ ನ್ಯಾಯಾಲಯಕ್ಕೆ ಇವರು ಅಂತಿಮ ವರದಿ ಸಲ್ಲಿಸಿದ್ದಾರೆ, ಅದರ ಪ್ರತಿಯನ್ನು ಪಡೆದ ನಂತರ ಯಾವ ಹಿನ್ನೆಲೆಯಲ್ಲಿ ಈ ಸುಳ್ಳು ಅಂತಿಮ ವರದಿ ಸಲ್ಲಿಸಿದ್ದಾರೆ ಅನ್ನೋದನ್ನು ಗಮನಿಸಿ, ಸೊ ಆ ಎಲ್ಲ ಲೋಪದೋಷಗಳನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು, ಸೊ ಅವರು ನೀಡಿರ್ತಕ್ಕಂಥ ಸಾಕ್ಷ್ಯಗಳ ಜೊತೆಗೆ ನನ್ನ ಹತ್ರ ಇರೋ ಸಾಕ್ಷ್ಯಗಳನ್ನು ಕೂಡ ಮಾನ್ಯ ನ್ಯಾಯಾಲಯಕ್ಕೆ ಕೊಟ್ಟು ನಾನು ಏನು ಆರೋಪ ಮಾಡಿದ್ದೀನಿ ಅದು ನಿಜ ಅಂತೇಳಿ ಸಾಬೀತುಪಡಿಸಿ ಮಾನ್ಯ ನ್ಯಾಯಾಲಯದ ಮೂಲಕನೇ ಸಿದ್ದರಾಮಯ್ಯ ಮತ್ತು ಅವ್ರ ಕುಟುಂಬದವರು ಅಪರಾಧ ಕೃತ್ಯ ಮಾಡಿದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ ಒಂದು ಆರೋಪನ ಸಾಬೀತುಪಡಿಸಿ ಅವ್ರಿಗೆ ಸಮನ್ಸ್ ಕೊಡಿಸುವಂಥ ಕೆಲಸನ ನಾನು ಮಾಡ್ತೇನೆ.